ಏನೂ ಇಲ್ಲ.
ಕಾಂಗ್ರೆಸ್ ನಾಯಕರೆಲ್ಲ ಹೇಳ್ತಾ ಇದ್ದಾರೆ ಸರ್, ಕುಮಾರಸ್ವಾಮಿ ರಾಜೀನಾಮೆ ಯಾಕೆ ಕೇಳ್ತಾ ಇಲ್ಲ ಬಿಜೆಪಿಯವರು? ಅವ್ರ ಚಾರ್ಜ್ ಶೀಟ್ ಕೂಡ ರೆಡಿ ಆಗಿದೆ. ಮತ್ತೊಂದು ಕಡೆಗೆ ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಅಲ್ಲಿ ರೆಫರೆನ್ಸ್ ಇದೆ, ಅವ್ರದ್ದು ಶಿಫಾರಸ್ ಪತ್ರ ಇದೆ.
ಒಳ್ಳೆ ಪ್ರಶ್ನೆ, ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ ಅವರು. ನಾವಿಲ್ಲಿ ಕೇಳ್ತಾ ಇರೋದು ಮುಖ್ಯಮಂತ್ರಿಗಳ ರಾಜೀನಾಮೆ, ಸಚಿವರ ರಾಜೀನಾಮೆ ಅಲ್ಲ. ಮುಖ್ಯಮಂತ್ರಿ ಯಾರು ಈ ರಾಜ್ಯದ ಅಂದರೆ ಹೋಮ್ ಇರ್ಬೋದು, ಎಲ್ಲ ಇಲಾಖೆಗಳಿಗೂ ಅಧಿಪತಿ ಯಾರು? ಮುಖ್ಯಮಂತ್ರಿ. ಆ ಅಧಿಪತಿ ಇರುವಂಥ ಮುಖ್ಯಮಂತ್ರಿ ಅವ್ರದ್ದೇ ಕೈ ಕೆಳಗಡೆ ಕೆಲಸ ಮಾಡೋ ಅವ್ರ ಕೈಲಿ ತನಿಖೆ ಮಾಡ್ಸೋಕ್ಕಾಗ್ತೈತಾ? ಈಗ ಪೊಲೀಸ್ ಇಲಾಖೆ ಯಾರ ಅಡಿಯಲ್ಲಿ ಬರ್ತೈತೆ? Home minister. Home ಮಿನಿಸ್ಟ್ರಿಗೆ ಹೆಡ್ ಯಾರು? ಮುಖ್ಯಮಂತ್ರಿಗಳು. ಇಂಟೆಲಿಜೆನ್ಸ್ ಯಾರ ಕೈಯಲ್ಲಿದೆ? ಸ್ವತಃ ಮುಖ್ಯಮಂತ್ರಿಗಳ ಕೈಯಲ್ಲಿದೆ. ಎಲ್ಲ SPಗಳನ್ನು, ACPಗಳನ್ನು, DYS transfer ಮಾಡೋ ಅಧಿಕಾರ ಯಾರಿಗಿದೆ? ಮುಖ್ಯಮಂತ್ರಿಗೆ ಇರೋದು, ಹೋಮ್ ಮಿನಿಸ್ಟ್ರಿಗಿಲ್ಲ. ಹೋಮ್ ಮಿನಿಸ್ಟ್ರಿಗೆ ಸರ್ಕಲ್ ಇನ್ಸ್ಪೆಕ್ಟ್ರು, ಅದು ಕೆಳಗಡೆ ಇರುವಂಥದ್ದು. ತನಿಖೆ ಮಾಡೋರು ಯಾರು? ಇದೇ ಇವತ್ತೇನು SP ತಗೊಂಡಿದ್ದಾರಲ್ಲ, ಆ SP ಅವರೇ ತನಿಖೆ ಮಾಡೋವಂಥದ್ದು.
ಸರಿ,
ಕುಮಾರಸ್ವಾಮಿ ಕೇಸಲ್ಲಿ ಹಂಗಿಲ್ಲ. ಒಂದೇ ನಿಮಿಷ, ಕುಮಾರಸ್ವಾಮಿ ಕೇಸಲ್ಲಿ ಹಂಗಿಲ್ಲ. ಕುಮಾರಸ್ವಾಮಿಗೆ ಈಗ ತನಿಖೆ ಕೊಟ್ಟಿರೋವಂಥದ್ದು ಯಾವುದು? ಮೈನಿಂಗು. ಯಾರು ತನಿಖೆ ಮಾಡ್ತಾ ಇರೋದು? ಕರ್ನಾಟಕ ಪೊಲೀಸರು.
ಜಂತಕಲ್ ಮೈನಿಂಗ್
ಜಂತಕಲ್ ಮೈನಿಂಗು ಯಾರು ತನಿಖೆ ಮಾಡ್ತಾ ಇರೋರು? ಯಾರು?
ಲೋಕಾಯುಕ್ತ.
ನಮ್ಮ ಈ ಪೊಲೀಸರೇ ಅಲ್ವಾ? ಡಿನೋಟಿಫಿಕೇಶನ್ ತನಿಖೆ ಮಾಡೋರು ಇದೇ ಪೊಲೀಸರೇ. ಅಲ್ಲಂಗೆ ಪಕ್ಷ ಇವ್ರು ಹೆಂಗೆ ಪ್ರಭಾವ ಬೀರಕ್ಕೆ ಹೆಂಗಾಗ್ತೈತೆ? ಕುಮಾರಸ್ವಾಮಿಯವರು ಈಗ ಪ್ರಭಾವ ಬೀರಕ್ಕೆ ಏನು ಪ್ರಭಾವ ಬೀರ್ತಾರೆ ಅವರು? ವಿರೋಧಿ ಆಡಳಿತ ಇರೋದು. ಮತ್ತು ಕುಮಾರಸ್ವಾಮಿಯವರು ಇವ್ರು ಯಾರನ್ನೂ ಟ್ರಾನ್ಸ್ಫರ್ ಮಾಡೋ ಅಧಿಕಾರ ಇಲ್ಲ ಅವ್ರಿಗೆ. ಇವ್ರು ಯಾರನ್ನೂ ಟ್ರಾನ್ಸ್ಫರ್ ಮಾಡೋದಾಗಲಿ ಏನು ಮಾಡೋ ಅಧಿಕಾರನೇ ಇಲ್ಲ. ಅದರಿಂದ ಕುಮಾರಸ್ವಾಮಿ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದೇ ಇಲ್ಲ.
ಅಲ್ಲ, ಬಿಜೆಪಿಯವರು ಯಾಕೆ ಅವ್ರು ರಾಜೀನಾಮೆಗೆ ಮಾತಾಡ್ತಿಲ್ಲ, ರಾಜೀನಾಮೆ ಬಗ್ಗೆ ಅಂತ?
ನಾನು ಹೇಳ್ತಾ ಇದ್ದೀನಲ್ಲ, ಅವ್ರು ಯಾಕೆ ರಾಜೀನಾಮೆ ಕೊಡಬೇಕು? ಅವ್ರು ತನಿಖೆ, ನೀವು ಮುಖ್ಯಮಂತ್ರಿ ಆಗಿದ್ದರೆ ಇಲ್ಲಿ ತನಿಖೆ ಮಾಡೋ ಅಂಥವ್ರು ನಿಮ್ಮ ಕೈಗಳೇ ಇರೋ ತನಿಖೆ ಮಾಡ್ತಾರೆ. ಕುಮಾರಸ್ವಾಮಿದು ಹಂಗಿಲ್ಲಲ್ಲ. ಕುಮಾರಸ್ವಾಮಿಯವರು ಬೇರೆಯವರು ವಿರುದ್ಧ. ನೀವು CBI ಆಗಿದ್ದರೆ ಹೇಳ್ಬೋದಾಯ್ತು, ಓ ಕುಮಾರಸ್ವಾಮಿಯವರು ಸೆಂಟ್ರಲಲ್ಲಿದ್ದಾರೆ ಅದಕ್ಕೆ ಹಂಗೆ ಅಂತ ಹೇಳ್ಬೋದಾಯ್ತು. ಏನೂ ಇಲ್ಲಲ್ಲ ಆ ಥರ.
ಸರ್, ಈಗ ಖರ್ಗೆ ಅವರು ಒಂದು ಸ್ಪಷ್ಟ ಸಂದೇಶವನ್ನು ಕೊಟ್ಟಿದ್ದಾರೆ, ನಮಗೆ ಪಕ್ಷ ಮುಖ್ಯ, ವ್ಯಕ್ತಿ ಇರ್ತಾನೆ ಹೋಗ್ತಾರೆ, ಸೊ ನಮಗೆ ಪಕ್ಷ ಮುಖ್ಯ, ಮತ ಚದುರೋಗ್ಬಾರ್ದು ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಅಂದರೆ ಮುಖ್ಯಮಂತ್ರಿಗಳಿಗೆ ನೇರವಾಗಲ್ಲ, ಬಹಿರಂಗವಾಗಿ.
ಈಗ ಕೋಳಿವಾಡನು ಅದೇ ಥರ ಹೇಳಿದ್ದಾರೆ.
ರಾಜೀನಾಮೆ ಕೊಡಿ ಅಂತ.
ಸ್ಪೀಕರ್ ಆಗಿದ್ದವರು ಇವರೇ ಎಲ್ಲ ಅವ್ರನ್ನ ಎಲ್ಲ MLAಗಳು, ಕಾಂಗ್ರೆಸ್ MLA ಎಲ್ಲರೂ ಸೇರಿ ಎಲೆಕ್ಟ್ ಮಾಡಿದರು ಕೋಳಿವಾಡನ್ನು. ಅವರು ಕೂಡ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಖರ್ಗೆ ಅವರು ಹೇಳಿದ್ದಾರೆ. ಇನ್ನು ನಾಳೆ ಭಾಳ ಜನ ಹೇಳೋರು ಇದ್ದಾರೆ. ಮುಂದೆ ಬರ್ತಾ ಬರ್ತಾ ಭಾಳ ಜನ ಕಾಂಗ್ರೆಸ್ ಅವರೇ ಇನ್ನು ಗುಂಪುಗಾರಿಕೆ ಶುರುವಾಗ್ತೈತೆ. ಅಂದರೆ ಒಂದಂತೂ ಫಿಕ್ಸ್ ಆತಲ್ಲ, Siddaramaiah ನವರು ಇವತ್ತಲ್ಲ ನಾಳೆ ಹೋಗೋದು ಗ್ಯಾರಂಟಿ ಅನ್ನೋದು ಫಿಕ್ಸ್ ಅಂತ ಕಾಂಗ್ರೆಸ್ ಅವ್ರು ತಿಳ್ಕೊಂಬಿಟ್ಟವ್ರೆ. ನಾವು ಇವತ್ತೇ ಹೋಗಬೇಕು ಅಂತ ಹೇಳ್ತೀರಿ, ಆದರೆ ಇನ್ನು ಭಿನ್ನಮತ ಶುರುವಾಗ್ತೈತೆ. ಪ್ರತಿಯೊಬ್ಬರು ಇನ್ನು ಮಾತಾಡೋಕ್ಕೆ ಶುರುವಾಗ್ತಾರೆ. ಎಲ್ಲರೂ ಈಗಾಗಲೇ ಕಾಂಗ್ರೆಸ್ಸಿನ ನಾಯಕರು ಯಾರ್ಯಾರು ಮುಖ್ಯಮಂತ್ರಿಗಳು ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ರು ಅವರೆಲ್ಲ ಒಳೊಳಗೆ ಖುಷಿ ಬೀಳ್ತಾ ಇದ್ದಾರೆ. FIR ಆಗಿದ್ದ ಖುಷಿ ನಮಗಿಂತ ಜಾಸ್ತಿ ಅಲ್ಲ, BJPಗಿಂತ JDSಗಿಂತ ಜಾಸ್ತಿ ಅವರೊಳಗಡೆ ಯಾರ್ಯಾರು ಮುಖ್ಯಮಂತ್ರಿಗಳಾಗಬೇಕು ಅಂತ ಬಟ್ಟೆ ಹೊಲ್ಸ್ಕೊಂಡಿದ್ರು, ಅವ್ರಿಗೆ ಇವತ್ತು ಭಾಳ ಸಂತೋಷ ಆಗಿರೋದು ಅವ್ರಿಗೆ, ನಮಗಿಂತ ಜಾಸ್ತಿ.
ಈಗಲೂ ಈಗಲೂ ರಾಜೀನಾಮೆ ಕೊಡಲ್ಲ ಅನ್ನೋಂಥ ಪಟ್ಟು ಹಿಡಿದಿದ್ದಾರೆ.
ಇದು ಬಂಡೆತನ ಅಂತ ಅನಿಸ್ತೈತೆ, ಬಂಡೆತನ ಅಂತ ಅನಿಸ್ತೈತೆ. ಅಧಿಕಾರಕ್ಕೆ ಅಂಟಿ ಕುಳಿತುಕೊಳ್ಳುವಂಥದ್ದು ಸರಿಯಲ್ಲ. ಮಾಡಲ್ಲು ಈಗ Siddaramaiah ನವರು ಒಂದು ಮಾಡಲ್ಲ ಅಂತ ಹೇಳ್ತಾಯಿದ್ರು, ಅವರೇ ಹೇಳ್ಕೊಂತ ಇದ್ರು. ಅಸೆಂಬ್ಲಿಯಲ್ಲಿ ಒಂದು 100 ಬಾರಿ ಹೇಳಿದ್ದಾರೆ, ನಾನು ಬೇರೆ ಥರ ರಾಜಕಾರಣಿ ಅಲ್ಲ, ನಾನು ಬೇರೆ ಥರ ರಾಜಕಾರಣಿಗೆ ಹೋಲಿಸ್ಬೇಡಿ, ನಾನು ಸಮಾಜವಾದದಿಂದ ಬಂದಂಥವನು, ನಾನು ಈ ಥರ ಆಪಾದನೆಗಳಿಗೆ ನಾನು ಸಿಗಾಕ್ಕೊಳಲ್ಲ ಅಂತ ಹೇಳಿದರು. ಇವಾಗ ಸಿಕ್ಕಾಕ್ಕೊಂಡಿದ್ದಾರೆ. ಅದರಿಂದ ಇಲ್ಲಿ ಪ್ರಶ್ನೆ, ನಾವು ಯಾಕೆ ರಾಜೀನಾಮೆ ಕೇಳ್ತೀರಿ? ನೀವೇ ಅಪರಾಧಿ ಸ್ಥಾನದಲ್ಲಿದ್ದು ನೀವೇ ತನಿಖೆ ಮಾಡಿದ್ರೆ ಹೆಂಗೆ? ಅದರಿಂದ ರಾಜೀನಾಮೆ ಅಷ್ಟೇ. ಇಲ್ಲ ಅಂದಿದ್ರೆ ಕೇಳ್ತಾನೆ ಇರಲಿಲ್ಲ ರಾಜೀನಾಮೆ. ಇವಾಗ ಇವರೇ CBI ಕೊಟ್ಬಿಟ್ಟಿದ್ರೆ ಪ್ರಶ್ನೆ ಇರ್ತಾ ಇರಲಿಲ್ಲ, ಇದು ಕಡಿಮೆ ಆಗ್ತಾ ಇತ್ತಿದು.
Yes sir.
Okay, thank you.